ನಮಸ್ಕಾರ, ನಾನು ಕಾರ್ತಿಕ್. ಸೊ ಶನಿವಾರ ದಿನದ ಎಲ್ಲರಿಗೂ ಶುಭಾಶಯಗಳು ಒಂದು. ಆಮೇಲೆ ಆಂಜನೇಯ ಸ್ವಾಮಿ ವಾರ ಆಗಿರೋದ್ರಿಂದ ಆಂಜನೇಯ ಸ್ವಾಮಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ಕಾಕತಾಳೀಯವಾಗಿ ಆಂಜನೇಯ ವಾರ ಆಗಿರಿದ್ರೂ ಸಹ ಮಹಿಳಾ ದಿನಾಚರಣೆ ಇವತ್ತು ಬಂದಿದೆ. ಸೊ ಆಂಜನೇಯ ಅವರು ಎಲ್ಲ ಮಹಿಳೆಯರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ಮಹಿಳೆಯರು ನಮ್ಮ ಜೀವನದಲ್ಲಿ ತುಂಬ ಏನಂತಾರೆ ಮುಖ್ಯ. ಸೊ ಒಬ್ಬ ಮಹಿಳೆ, ಈಗ ನಾನು ಅಪ್ಪ ಅಂದರೆ ಅಪ್ಪನೇ ಆಗ್ಬೋದು, ಅಣ್ಣ ಅಂದರೆ ಅಣ್ಣನೇ ಆಗ್ಬೋದು, ತಮ್ಮ ಅಂದರೆ ತಮ್ಮನೇ ಅಷ್ಟೇ, ಅದು ಅಷ್ಟಕ್ಕೆ ಸೀಮಿತ. ಆದರೆ ಒಂದು ಹೆಣ್ಣು ಮಗು ಹುಟ್ಟಿದಾಗ್ಲಿಂದ ಅವಳು ಎಲ್ಲ ರೀತಿಯೂ ಆಗ್ತಾಳೆ ಮನೆಗೆ. ಮಗಳು, ತಾಯಿ, ತಾಯಿ ನಂತರ ಹೆಂಡತಿ, ಹೆಂಡತಿ ನಂತರ ತಾಯಿ, ತಾಯಿ ನಂತರ ಮಕ್ಕಳಿಗೆ ಅಮ್ಮ. ಸೊ ಇದನ್ನು ನಾವು ಕಾಣೋದು ಹೆಣ್ಮಕ್ಳಲ್ಲೇ. ನಾವು ನಮ್ಮಲ್ಲಿ ಅದು ಕಾಣೋದಕ್ಕೆ ಬರಲ್ಲ. ಸೊ ಎಲ್ಲರಿಗೂ ಹೆಣ್ಣು ಮಕ್ಕಳ ಹಬ್ಬದ ಶುಭಾಶಯಗಳು. ಆದರೆ ಒಂದು ಹೆಣ್ಮಕ್ಳನ್ನ ತುಂಬ ಗೌರವ ಕೊಡಿ, ರೆಸ್ಪೆಕ್ಟ್ಫುಲ್ಲಾಗಿ ಕೊಡಿ. ಹೆಣ್ಮ ಹೆಣ್ಣು ಸಂಸಾರದ ಕಣ್ಣು ಅಂತ ಅಂತಾರೆ. ಆ್ಯಂಡ್ then ಹೆಣ್ಣೊಂದು ಓದಿದರೆ ಇಡೀ ಊರೇ ಕಲ್ತಂತೆ ಅಂತ ಗಾಂಧೀಜಿಯವರು ಹೇಳಿದ್ದಾರೆ. ಸೊ ಹಾಗಾಗಿ ಹೆಣ್ಮಕ್ಳನ್ನ ಆದಷ್ಟು ಭೋಗದ ವಸ್ತು ಥರ ನೋಡಬೇಡಿ, ಹೆಣ್ಮಕ್ಳಿಗೆ ಗೌರವ ಕೊಡಿ, ಹೆಣ್ಮಕ್ಳನ್ನ ರೆಸ್ಪೆಕ್ಟ್ಫುಲ್ಲಾಗಿ ಕಾಣಿ. ಹೆಣ್ಮಕ್ಳಿಗೆ ಏನಂತಾರೆ, ನಿಮಗೆ ಏನು ಸರಿ ಸಮಾನವಾಗಿ ಹಕ್ಕುಗಳಿದೆ ನಮಗೆ, ಅದೇ ರೀತಿ ಅವ್ರಿಗೂ ಕೂಡ ಹಕ್ಕುಗಳು ಈಗೆಲ್ಲ ಬಂದಿದೆ, ಆಸ್ತಿ ವಿಚಾರದಿಂದ ಹಿಡಿದು ಪ್ರತಿಯೊಂದೂ. ಸೊ ಆದ್ರೂ ಎಲ್ಲೋ ಒಂದು ಕಡೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು, ಹೆಣ್ಮಕ್ಳು ಮೇಲೆ ಒಂದು ದೌರ್ಜನ್ಯಗಳು ನಡೀತಾನೆ ಇದೆ. ಸೊ ನಾನು ಈ ಸಂದ ಅದೆಲ್ಲ ಒಂದು ಕಡೆ, ಆದರೆ ಇದೇ ಹೆಣ್ಮಕ್ಳುಗಳು ಯಾವ ರೀತಿ ಸ್ವಿ ಸಮಾಜಕ್ಕೆ ಸ್ಫೂರ್ತಿ ಅಂದರೆ ನನಗೆ ಮೊದಲನೇದಾಗಿ ಕಾಣೋದು ಸಾಲು ಮರದ ತಿಮ್ಮಕ್ಕನವರು. ಸೊ ಮಕ್ಕಳಿಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ಅದನ್ನು ಅವರು ಒಂದು ನೀಗ್ಸೋದಕ್ಕೋಸ್ಕರ ಸಾವಿರಾರು ಲಕ್ಷಾಂತರ ಮರಗಳನ್ನ ನೆಟ್ಟಂಥ ನಮ್ಮ ಸಾಲು ಮರದ ತಿಮ್ಮಕ್ಕ, ಮತ್ತು ಹೆರಿಗೆ ಮಾಡಿಸಿದಂಥ ಅವ್ರ ಹೆಸರು ಬರ್ತಾಯಿಲ್ಲ. ಸೊ ಅವರು ಸೋಲವ್ವ ಸೌ ಏನೋ ಬರುತ್ತೆ, ಅವರು ನನಗೆ ತುಂಬ ಹೆಮ್ಮೆ. ಅದಾದ ನಂತರದಲ್ಲಿ ಈಗಿರೋ ನಮ್ಮ ಹೆಮ್ಮೆಯ ರಾಷ್ಟ್ರಪತಿ ಅವರು ನಮಗೆ ಹೆಮ್ಮೆ. ಅದಾದ ಮೇಲೆ ಅಧಿಕಾರಿ ವರ್ಗದಲ್ಲಿ ನಾನೇನು ಅಂತ ಯಾರನ್ನೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಲಿ ಅಥವಾ ಇದು ಈ ಮಟ್ಟಕ್ಕೇನು ಕಾಣಲಿಲ್ಲ. ನಾನು ನನ್ನ ಬುದ್ಧಿ ಬಂದಾಗಿಂದನೂ ಸಹ ಅದಾದಮೇಲೆ ಇವರಿಂದ ಪ್ರತಿಭಾ ಸಿಂಗ್ ದೇವಿ ಪಾಟೀಲ್ ಅಂತ ಆಗಿದ್ದರು. ಸೊ ನಮ್ಗೆ ಅಂದರೆ ಹೆಣ್ಮಕ್ಳು ಅನ್ನೋ ಕಾರಣಕ್ಕೆ ನೆನ್ಸ್ ನೆನ್ಪು ಮಾಡ್ಕೋಬೇಕಾಗುತ್ತೆ. ಅದಾಗಿರೋ ಶೀಲಾ ದೀಕ್ಷಿತ್ ಅಂದ್ಬಿಟ್ಟು ಮೂರು ಬಾರಿ ಮುಖ್ಯಮಂತ್ರಿ ಆಗಿದ್ದರು. ಸುಷ್ಮಾ ಸ್ವರಾಜ್ ಅವರು, ಈಗಿರೋ ಹೆಣ್ಮಗಳು ನಮ್ಮ ನಿರ್ಮಲಾ ಸೀತಾರಾಮನ್ ಅವರು. ಹೀಗೆ ಹೇಳ್ತಾ ಹೋದರೆ ಒಂದು ದೊಡ್ಡ ಲಿಸ್ಟೇ ಬರುತ್ತೆ. ಸೊ ನನಗೆ ಹೆಣ್ಮಕ್ ನನ್ನ ಹೆಮ್ಮೆ. ಸೊ ನನಗೆ ಮೇಯ್ನಾಗಿ ನಮ್ಮ ಅಮ್ಮ, ನನ್ನ ಹೆಂಡತಿ, ನನ್ನ ಅಕ್ಕ, ನನ್ನ ತಂಗಿ, ನನ್ನ ಚಿಕ್ಕಮ್ಮ, ಹಿಂಗೆ ಎಲ್ಲರೂ ನಮ್ಮ ಅತ್ತೆದಿರು ಪ್ರತಿಯೊಬ್ರು ಒಳ್ಳೆಯದಾಗಲಿ. ಅವರೆಲ್ಲರಿಗೂ ಸೇರ್ತಾ ಇಡೀ ಹೆಣ್ಮಕ್ಳು ಸಮೂಹದ ಸಮುದಾಯಕ್ಕೆ ಹೆಣ್ಣು ಮಕ್ಕಳ ಅಂದರೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನೀವಿನ್ನೂ ಉನ್ನತವಾದ ಮಟ್ಟಕ್ಕೋಗಿ ಎಲ್ಲ ರೀತಿಲೂ ಸರಿ ಸಮಾನವಾಗಿ ಬೆಳೀರಿ. ಸೊ ಕೆಲವೊಂದು ನಿಮ್ಮಲ್ಲಿರೋ ಕಾನೂನುಗಳನ್ನು ದುರುಪಯೋಗಗಳಿದ್ದಾವೆ, ಬಟ್ ನೈಂಟಿ ಪರ್ಸೆಂಟ್ ಅದು ಸದುಪಯೋಗ ಆಗಿದೆ, ಬಟ್ ಟೆನ್ ಪರ್ಸೆಂಟ್ ಇಲ್ಲ. ಅದೆಲ್ಲ ದುರುಪಯೋಗ ಆಗದೆ ಇರೋಂಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಒನ್ಸ್ ಅಗೈನ್ ಮಹಿಳಾ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮಸ್ಕಾರ.